Hi, welcome back to my channel Bhoomi Fashion and ಜ್ಯುವೆಲರಿಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ನಿಮಗೆ ಮುತ್ತಿನ ಓಲೆ, ಮುತ್ತಿನ ಜುಮ್ಕ ತೋರಿಸ್ತಿದ್ದೀನಿ. ನನಗೆ ಸ್ವಲ್ಪ ಜನ ಕಸ್ಟಮರ್ಸ್ ಮೆಸೇಜ್ ಮಾಡಿದರು, ಅಂದರೆ ಈ ಹಳ್ಳಿ ಕಸ್ಟಮರ್ಸ್ ಮೆಸೇಜ್ ಮಾಡಿದರು, ಮೇಡಮ್ ನಮಗೆ ಜಾಸ್ತಿ ದುಡ್ಡು ನೀವು thousand two hundred thousand six ಹಂಡ್ರೆಡ್ವರೆಗೂ ತೋರಿಸ್ತೀರಾ, ಅಷ್ಟು ದುಡ್ಡು ಕೊಟ್ಟು ತೊಗೊಳಕ್ಕಾಗಲ್ಲ, ಕಡಿಮೆ ಇರೋದು ತೋರಿಸಿ ಅಂತೇಳಿದರು. ಸೊ ಇದು ಬಂದು five fifty micro gold plated ಇದು five fifty. Only functions use ಮಾಡಬೇಕು, ಹಾಟ್ ವಾಟರ್ ಯೂಸ್ ಮಾಡಬಾರ್ದು, ಪರ್ಫ್ಯೂಮ್ ಈ ಥರ ಎಲ್ಲ ಯೂಸ್ ಮಾಡಬಾರ್ದು. ಜಸ್ಟ್ ಫಂಕ್ಷನ್ಗೆ ಹಾಕ್ಕೊಂಡೋಗಿ ತಗೋ ಪುನಃ ಹಾಗೆ ತೆಗ್ದಿಡಬೇಕು. ಇದು ಬಂದು ಫೈವ್ ಫಿಫ್ಟಿ ಆಗುತ್ತೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. ಇದು ಬಂದು ನಿಮಗೆ ರೆಡ್ ಕಲರ್ ಬರುತ್ತೆ. ಸೊ ಜಾಸ್ತಿ ಜಾಸ್ತಿ ದುಡ್ಡು ತಗೊಟ್ಟು ತಗೊಳಕ್ಕಾಗಲ್ಲ, ನಾರ್ಮಲ್ ಕ್ವಾಲಿಟಿ ಇದ್ದರೂ ಪರವಾಗಿಲ್ಲ, ಬಟ್ ಸ್ವಲ್ಪ ಅಮೌಂಟ್ ಕಡಿಮೆ ಇರಲಿ ಅಂತ ಕೇಳಿದ್ದಕ್ಕೆ ನಾನು ಈ ವಿಡಿಯೋ ತೋರಿಸ್ತಿದ್ದೀನಿ. ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡಿ. ಇದರಲ್ಲಿ ನಿಮಗೆ ಸಿಂಗಲ್ ಕಲರ್ ಮಾತ್ರ ಅಟ್ ಪ್ರೆಸೆಂಟ್ ಇದೆ, ಗ್ರೀನ್ ಕಲರ್ ಇಲ್ಲ, ಓನ್ಲಿ ಈ ಕಲರ್ ಮಾತ್ರ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಆರ್ಡರ್ ಪ್ಲೇಸ್ ಮಾಡಿ. Thank you.